ನಮಸ್ಕಾರ gamers, welcome back to another video. ಇವತ್ತಿನ ವಿಡಿಯೋ ಭಾಳ ಖತರ್ನಾಕ್ ಆಗತೈತಿ, ಯಾಕಂದ್ರೆ ನಾ ಇವತ್ತು ಮಾಡತ್ತೀನಿ solo vs squad. ಅದು ಹೊಸ ಸೀಸನ್ ಬಂದಿದ್ರಿಪ್ಪ, ಏನು ಆಕೈತೆ ನೋಡೋಣ ಬರ್ರಿ. ಮತ್ತು ಹೀರೋಯಿಕ್ ಹೋಗ್ಬೇಕಾ, ಅದಕ್ಕೂ ಒದ್ದಾಡ್ಬೇಕೀಗ. ಮೈನಸ್ ಗಿನಸ್ ಆದ್ರೆ ಭಾಳ ತೊಂದರೆ. ಬರ್ರಿ ಗೈಸ್, ಎಂಜಾಯ್ ಮಾಡ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ let's go guys. ಇಲ್ಲಿ ನೋಡ್ರಿ, ಇಲ್ಲಿ ಕೆಮ್ ಸಿಕ್ಕೈತೆ. ಯವ್ವ ಯವ್ವ ಅಕ್ಕ, ಆ ಕಡೆ ಬರ್ದಿವಿ. ಯವ್ವ ಯವ್ವ, ಎದಿ ದಸ್ತ ಅಂತ ಅಂದಿಸ್ಬಿಡ್ತಾಳು ಲೂಮಾರಿ ಐತಿ. ಈಗ ಇಳಿದಲ್ವೇ, ಇನ್ನೊಂದು ಹತ್ತು ವರ್ಷ ಬಿಟ್ಟು ಇಳಿಬೇಕಾಯ್ತು ನೀ. ಇನ್ನೊಂದು ಹತ್ತು ವರ್ಷ ಬಿಟ್ಟು ಇಳಿದ್ರೆ ಭಾಳ ಚಲೋ ಆಗ್ಬಿಡ್ತಿತ್ತು. ಇವನು ಅವ್ರು ಎಂಥ ಎಂಥ ಪ್ಲೇಯರ್ಸ್ ಬರ್ತಾರ ಮಾರ. ಈಗ ಡಾ ಆಲ್ ಅಲ್ಲಿ ನೋಡು ಮಾರ, ಈಗ ಡೈಮಂಡ್ ಒನ್ ಲಾಬಿನಾಗ ಹಿಂಗರಿ ಗೈಸ್, ಏನು ಮಾಡಕ್ಕೆ ಬರುದಿಲ್ಲ ಡೈಮಂಡ್ ಒನ್ ಲಾಬ್ಯಾಗ ಹಿಂಗೆ. ಯಾಕಂದ್ರೆ ಹೊಸ ಇವು ನೋಡು ಮಾರ, ಹೊಡ್ಯಾಕತ್ತೇನಿ ನಾ ಗ್ಲೂಯಲ್ ಹಾಕು ಬಾಡ್ಯಾಣಿಕೆ. ನಾನೇ ಹೇಳ್ಬೇಕೇನು ಯುವರಾಜ, ಯಾಕೋ ಯುವರಾಜ. ಪ್ಲೇಯರ್ಸ್ ಅಂತೂ ಭಾಳ ಖತರ್ನಾಕ್ ಸಿಗ್ತಾರ್ರಿ ಗೈಸ್, ನೀವು ಹಿಂಗೆ ತಿಳ್ಕೊಬೇಡ್ರಿ. ಚಡ್ಡಿ ಹರಿತಾರ್ರಿ ಒಂದು ಐದ ಜನ. ಅವ್ವ ಯವ್ವ ನೋಡ್ರಿ, ಇಲ್ಲಿ ಹೇಳಿದೆ ಚಡ್ಡಿ ಹರ್ದಲ್ಲು, ಎಲ್ಲಿಂದ ಮಾಡ್ದೀವಿ ನಿಮ್ಮ ಅವನ. ಹಾಂ, ತೆಂಡೂಲ್ಕರ್ ನನ್ನ ಮಗನ ಎಲ್ಲಿ ಎಲ್ಲಿದ್ರ ಹೊಡ್ಯಾತಿಲಿ ಹೇಳ್ರಿ, ಹೊಡಿಲಿ ಬಾಡ್ಯಾನ್ಕಿ. ಹಾಂ, ಹೂವ ವೆಸ್ಟ್ ಅನ್ನೋದು ಹರಿದ ಹನ್ನೆರಡು. ಅಯ್ಯೋ ಇಲ್ಲೇ ನೋಡಿಲ್ಲ, ಏ ಕಿಲ್ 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 ತೊಗ್ಗೋ ಅವನು. ಏ ಎಂಥ ಪ್ಲೇಯರ್ ಲಿನಾ, ಏ ತಗೋ, ಏ ಎಲ್ಲ ಹೊಂಟಿಲೆ ಬಾಡ್ಯಾನ ಮಗನ. ಹ್ಞೂ ವಿನಮ ಎಲ್ಲಿ, ಏ ವಿನಮ್, what is this bro?
Double takedown.
Let's go guys. ಇಲ್ಲಿ ನೋಡ್ತಾ ನೋಡ್ತಾ ಯಾಡ್ ಕಿಲ್ ಮತ್ತು ಭಾಳ ಜನ ಅದಾರ್ರಿ ಬಾಡ್ಯಾನ ಮಕ್ಳು, ಹೊರಗೆ ಬರೋದಿಲ್ಲ. ಆ ಅಲ್ಲಿ ಮೂರು ಮೂರನೇ ಕಿಲ್ ಬಂತು ಮಾರ್ಯ, ನಾ ಕಿಲ್ಲ ಬಂದಿಲ್ಲ ಅಂತ ಮಾಡಿದ್ದೆ.
Takedown.
ಕಡಿದ್ರಿ ಆ ಕಡೆ ಆ ಕಡೆ ಹೊಡೆದಿದ್ದಲ್ರಿ. ಬಾಡ್ಯಾನ ಮಗ ಗ್ಲೂಯಲ್ ಹಾಕೊಳಕ್ ಹಿಂದಿಂದ ಮಾಡತ್ತಿದ್ದಲ್ರಿ ಅವಂಗ. ಇದು ವುಡ್ಸ್ ಪ್ಯಾಕರ್ ತೊಗೊಳ್ಳೇನ್ರಿ, ವುಡ್ಸ್ ಪ್ಯಾಕರ್ ಜಿಂದಾಬಾದ್ ಮಾಡೋಣ್ರಿ ಇವತ್ತು. ಮತ್ತೆ ನೀವೇ ಅದಿರು ಸತ್ಯ. ಓ wow, hi good morning bro, one tap ಬಿಡು. ಓಹೋ ವಾವ್, ಅಜಯ್ ಕಿಂಗ್ ಆತು ನಿನ್ ಕಿಂಗ್. ಆ ಬಾಡ್ಯಾನ ಮಗನ.
Quadra takedown.
ಹಾ ಬರ್ರಿ ಗೈಸ್, ಇಲ್ಲೇ ನಾಲ್ಕು ಕಿಲ್. ಬಾ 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 ಬಾ, ಪೂರ ಸ್ಕ್ವಾಡ್ ಇಲ್ಲಿ ಒಂದು ಸ್ಕ್ವಾಡಿಗೆ ತೊಗೊಂಡೇನ್ರಿ ಗೈಸ್. ಬಟ್ ಇವನ್ ಟೀಮೇಟ್ಸ್ ಅದಾರ್ರಿ ಗೈಸ್ ಇಲ್ಲಿ. ಹಾ ಹಿಂಗ ಹಿಂಗ ಪೀಕ್ ಅಲ್ರಿ ಅದ, ಭಾಳ ಬಾ ಭಾಳ ಡೇಂಜರ್ ಪೀಕ್ ಇಲ್ಲಿ ಅದ, ಹಿಂಗ ಆಗುದಿಲ್ಲ ಅದು. ಹಾ ಎಲ್ಲದಿರಿ ಬರ್ಲಿ, ಹೊರಗೆ ಬರ್ಲಿ. ಏ ಮ್ಯಾಲ್ಗಿಲ್ಲದಿರಿ ಎಲ್ಲಿ ಹೊಡಿನ್ ತಡ್ರಿ, ಎನಿಮಿ ಅದಾರೇನ್ರಿ ಇಲ್ಲಿ? ಏ ಹೊಡಿಯೋ ಕಾಕ, ಊಟದ ಪ್ರಕಾರ ಬಾಡ್ಯಾನ ಮಗನ ನಿಮ್ಮ ಓನ್ ಹೊಡಿಲಿ ಹೊಡಿಲಿ. ಸೊ ಗೈಸ್, ಪೀಕ್ನ್ಯಾಗ ನೋಡಿದೆ, ಬಟ್ ಪೀಕ್ನ್ಯಾಗ ಸಿಗ್ಲಿಲ್ಲ. ಇಲ್ಲಿ ಈಗ ಬಿಕಾಮ್ ಶಕ್ತಿ ಬಂದೆ. ಬಟ್ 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 ಓ ಆಫ್ಲೈನ್ ಆಫ್ಲೈನ್ ಏ ಆಫ್ಲೈನ್ ಹುಲಿ ಯುವರಾಜ ಮತ್ತು ನನ್ನ ಕೈಯಾಗ ಸಿಕ್ಕ್ಯಾಪ. ಐದು ಕಿಲ್ ರೀ ಗೈಸ್ ಇಲ್ಲಿ. ಇವಂದ ಎರಡು ಕಿಲ್ ಆಗ್ಯಾವ ಬಾಡ್ಯಾನ ಮಗ ಅಂದ. ಮತ್ತು ಬರ್ತಾನ ಮತ್ತು ಹಿಂಗ ನಿಂದ್ರು ಒಂದು ಹತ್ತು ಸಲ ನಿಂತು ಬಿಡ, ನಿನಗೆ ಪುಣ್ಯ ಹತ್ತಿ ಬಿಡ್ತದ. ಗಾಡಿ ಗಾಡಿ ಎಲ್ಲಿ ಗಾಡಿ? ಏಯ್ ಹೂವ ಬಂದರು ಮಾರಾಯ ಸಾಯ್ಲಿ. ಏ ಎಡ್ ಬೀಳು, ಏಯ್ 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 ಹಬ್ಬ ಹಬ್ಬ ಯಪ್ಪ, ಏನು ಹಾಯ್ಸ್ ಹೋಗ್ಬಿಡ ಇದ್ದೇವನು ಕಾಕ.
Unstoppable.
ಹಾ ಐತಿ ಇಲ್ಲೋದು ಅಪ್ಪ ಯಪ್ಪ, ಹಂಗ ಬಂದ್ ಬಿಡ್ತಿರಲ್ಲ ಗಾಡಿನ್ಯಾಗ. ಕೇಳಿಸ್ತಾನ ಚಲೋ ಆತು. ಬರ್ರಿ ಗೈಸ್, ಇಲ್ಲಿ ಈಗ ಏನ್ರಿ ಇದು ಎಮ್ ಫೋರ್ಟೀನ್ ತ್ರೀ ಚಿಪ್ ತೊಗೊಂಡೇನ್ರಿ ಗೈಸ್. ಮತ್ತೆ ಏನಿವಿ ಎಲ್ಲ ಅದಾರ ನೋಡೋಣ್ರಿ. ಹಾ ಬಿಕಾಮ್ ಶಕ್ತಿಯಾಗಿ ಇಬ್ರು ಜನ ಇಲ್ಲಿ ಕೊಂದೇನ್ರಿ ಗೈಸ್. ಕುದ್ ಏ ಏ ತಡಿಲೆ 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 ಯಪ್ಪ, ವಾ ಎಲ್ಲದಿರ್ಲಿಪ್ಪ. ಸೊ ಬರ್ರಿ ಗೈಸ್, ಇಲ್ಲಿ ಅಲ್ಲಂತೂ ಎನಿಮಿ ಯಾವ ಓಡೆ ಹೋದ ಬಾಡ್ಯಾನ ಮಗ, ಎಕಡೆ ಹೋದ ಏನು ತಿಳಿಯತಿಲ್ರಿಪ್ಪ. ಇಲ್ಲಿ ಕ್ಲಾಕ್ ಟವರಿಗೆ ಬಂದೇನಿ, ಈಗ ಇಲ್ಲಿ ಎನಿಮಿ ಸಿಗ್ತಾರಿಲ್ಲ, ಬರೀ ಆಳ್ ಆರು ಕಿಲ್ ಆಗೈತ್ರಿಪ್ಪ. ಎಂತ ನಸೀಬ್ರಿಪ್ಪ. ಹಾ ಮುಂದೆ ಎನಿಮಿ ಒಪಿ ಒಪಿ ಏ ಕಾಕ ಈ ಕಡೆ ನೋಡಿ ಈ ಕಡೆ. ಯಪ್ಪ ಗ್ಲೂವೆಲ್, ಇದು ಗ್ಲೂವೆಲ್ ಇರಬಾರ್ದಾಗಿತ್ತು ನೋಡ್ರಿ, ಪಬ್ಜಿ ಹಿಂಗೆ ಇರ್ಬೇಕಾಗಿತ್ತು. ಕೆಳಗಿಳ್ದಾನವ, ಕೆಳಗಿಳ್ದ ಕೆಳಗಿಳ್ದ I think so ಕೆಳಗಿಳ್ದವ. ಹಾ ನನ್ಕಿಂತ ಶಾಣೆ ಆಗಾಕ ಹೊಂಟಾನಂದ್ರೆ ಇನ್ನು ನಾವು ಶಾಣೆ ಆಗ್ಬೇಕು. ಯಾಕಡೆ ಓಹೋ ಹುಲಿ ಅಲ ಇವನವನು ಏ ಏನ್ರಿ ಕಾಲ್ ಮಾಡ್ತಿಲೇಪ್ಪ? ಏ ಗನ್ನ ನಿಮ್ಮ ಅವನ ವಾ ಹೊಟ್ಟಿಗೆ ಅನ್ನ ತಿಂತೀನಿ ಸಗಣಿ ತಿಂತಿಲ್ಲ ಬಾಡ್ಯಾನ ಮಗನ. ಏ ಬಾಲಿ ಆತ್ ತಗೋ, ಹೊರಗೆ ಬಾಪ, ಹೊರಗೆ ಬಾರು ಮಾರ, ಹೊಡಿದಿಲ್ಲ ಬಾರು ಯಪ್ಪ. ತಗೋ ಬಾಂಬ್ ತಗೋ ಬಾಂಬ್ ತಗೋ ಬಾಡ್ಯಾನ ಮಗನ, ಬಾಂಬ್ನಾಗ ಸಾಯ್ನಿ. ಆ ಅಲ್ಲ ಇವನು ಬಾಲಿ ಹೊರಗೆ. ಆ ಇವನ್ ಕಾಣಕತ್ತೇ ಇಲ್ಲ ನನಗೆ. ಓಡುದು ಓಡಾಕತ್ತಾನ ಕಾಣಕತ್ತಿಲ್ಲ. ಬಾಪ ಬಾ, ಇಲ್ಲೇ ಸಾಯವದಿ ತಗೋ. ಶುಭಮ ಯಾಕ ಕಂದ ಹಾ ಸತ್ತಿಲ್ಲ ಬಾರಿ ಖತರ್ನಾಕ್ ಬಾ ಬಾ. ಹಾ ಭಾಳ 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 ಮುಕ್ಳಾಗ ಭಾಳ ಹುಳ ಕಳಿತಾವ ನಿನಗೆ.
Rampage.
ಒಬ್ಬ ಒಬ್ಬ ಇದ್ದಾಗ ಮುಕ್ಳಾಗ ಗುಳು ಗುಳು ಅಂತಾವ ಇವ್ನು. ಹಾ ಬರ್ರಿ ಗೈಸ್, ಇಲ್ಲಿ ನಮ್ದು ಏಳು ಕಿಲ್. ಹಾ ಎಷ್ಟು ಕಿಲ್ ಆಗ್ಬೋದ್ರಿಪ್ಪ ಇಲ್ಲಿ? ಎಷ್ಟೋ ಆಗ್ಲಿ ಬಟ್ ಚಲೋ ಆಗ್ಲಿ ಅಂತೇನ್ರಿ ನಾ. ಆ, ಚಲೋ ಆಗ್ಲಿ ಬಟ್ ಇಲ್ಲಿ ಅಲ ಇವನು ಅವ್ನ್ ತಗೋ ತಗೋ. ಹಾ ನಿನಗೂ ಡ್ಯಾಮೇಜ್ ಬಿತ್ತಲ್ಲ, ಒನ್ ನೂರ ಹದಿನೈದು ಪ್ಲಸ್ ಫಾರ್ಟಿ ಒನ್. ಹೇ ಇನ್ನೂ ಒಂದ್ ಎರಡು ಬುಲೆಟ್ನಾಗಿದ್ದಿ ಕಾಕ, ಬಿದ್ದಿದ್ರ ಹಾಕಿತ್ತು. ಬಟ್ ಹುಲಿ ಬಿಡು ಕಾಕ. ಹಾ ಮತ್ತು ಓಡ್ಯಾಕ ಬರ್ತಿ ಕಾಕ, ಹೆದರಿಕೆ ಅನ್ನೋದೇ ಇಲ್ಲ ಹುಲಿಗಿದೆ. ಬಾ ಟ್ರೋಜನ್ ತಗೋ ತಗೋ ಟ್ರೋಜನ್. ಯವ್ವ ಯಾ ಕ್ಯಾರೆಕ್ಟರ್ ಬಿಡಾತು ನನ್ನ? ಏ ಯಾವ್ದ್ಯಾವ್ದು ಕ್ಯಾರೆಕ್ಟರ್ ಹೊಂಟಾವಲ್ಲು ಮಾರ್ಯ ಅವನ್ ಕಡೆ. ಹಾ ಏ ತಡಿ ತಡಿ, ರಿಲೋಡ್ಲೆ ರಿಲೋಡ್ಲೆ ರಿಲೋಡ್ಲೆ, ತಡಿಲೆ ತಡಿಲೆ ಭಾಡ್ಯಾನ ಮಗನ ತಡಿಲೆ ತಗೋ ಈಗ ಸಾಯ್. ಹಾ ರೈಸ್ಟಾರ್ ಕಾಕ, ಹಾ ಹೊಟ್ಟಿಗೆ ಅನ್ನ ತಿಂತೇನೆ ಸಗಣಿ ತಿಂತಿಲೆ. ಗ್ರೋಜಾಕ್ಸ್ let's go bro, ಗ್ರೋಜಾಕ್ಸ್ ತೊಗೊಂಡು ಗನ್ ಬರ್ಬರಿ ಇಲ್ರಿ ಇದು, ಗಾಂಡೋ ಗನ್ ಐತ್ರಿ ಇದು. ಹಾ ಏನ್ ಏನ್ ಗನ್ ರೀ ಪ, ಹೊಟ್ಟಿಗೆ ಅನ್ನ ತಿಂದೆ ಸಗಣಿ ತಿಂತೈತಿ. ಹಾ ಹೆಡ್ ಶಾಟ್ ಬೀಳೋದು ಬಿಟ್ರೆ ರಿಕಾಯಿಲ್ ಕೊಡ್ತೈತೆ ಅಂದ್ರೆ ತಲೆ ಕೆಡೋದಿಲ್ಲೇನ್ರಿ? ಓಯ್ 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 ತಡಿಯೋ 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 ತಡಿಯೋ. ಓ ಇವ್ ಪೂರ ಸ್ಕ್ವಾಡ ಬಂತಲ್ಲೋ ಮಾರ್ರೆ ಅವ್ನು. ಇವ್ ಹೋದಾಸಗಿರಿ. ಆ ಮತ್ತು ಎಸ್ ಕೆ ಶುಭಮ. ಏ ಹೋಗುವ ವಾ ವಾ ಬಾ ರೀ ಹೌದಲ್ಲೇ ಮಗನ. ಹಾ ಏ ಕಿಲ್ಚೋರಿ ಕಿಲ್ಚೋರಿ ಕಿಲ್ಚೋರಿ. ಅಲ್ಲೋ ರಿವೈವ್ ನೋಡ್ದೈತಿ. ಹಾ ರಿವೈವ್ ಆಲ್ರೆಡಿ ರಿವೈವ್. ಹೋಗ್ಗವನವ್ರೆ ಏಕ್ ಮಾರ್ ದೋ ತುಕಡ ಮತ್ತೊಮ್ಮೆ. ಹೌದಲ್ಲೇ ಬಾಡ್ಯಾನ ಮಗನ, ಏನಿದೆ ಹಿಂಗೆ ಹೊಡೆದೆ ಇಬ್ರು ಅಕ್ಕ. ಹೌದಲ್ಲೇ ಈ ಹಿಂಗ ಆಗ್ಲಿ ಎಲ್ಲ ಮ್ಯಾಚ್ ಚಲೋ ಆಗ್ಲಿ. ಹೊಸ ಸೀಸನ್ ಬಂದೈತಿ ಇವತ್ತ ಲೈವ್ ಬರೋಣ, ಏನ್ ಮಾಡೋಣ ಗೊತ್ತಿಲ್ರಿ ಗೈಸ್. Let's go, ಏನ್ ಆಕೈತಿ ನೋಡು ಬರ್ರಿ ಗೈಸ್. ಇಲ್ಲಿ ಡಬಲ್ ಕಿಲ್ ನಮ್ದ ಆತ ಹನ್ನೊಂದು ಕಿಲ್. ಹಾ ಮುಗ್ದಿರಲ್ಲೋ ನೀವು, ಲೂಟ್ ಹೊಡ್ಕೊಂಡ್ ಬರೋಣ ಬರ್ರಿ ಗೈಸ್. ಇವತ್ತು ಹಾ ಇವನ್ ಕಡೆ ಏನಿಲ್ಲ, ಇವನ್ ಕಡೆನೂ ಏನಿಲ್ಲ, ಇವ್ರಿಬ್ರು ಕಡೆ ಏನಿಲ್ಲ, ಇವನ್ ಕಡೆ ಐತೆ ಐತಿ ಸ್ವಲ್ಪ ಐತಿ. ಬರ್ರಿ ಎನಿಮಿ ಆ ಕಡೆ ಅದಾರ ನೋಡ್ಕೊಂಡ್ ಬರೋಣ. Let's go factory ಜಿಂದಾಬಾದ್. ಬರ್ರಿ ಗೈಸ್ ಫ್ಯಾಕ್ಟ್ರಿ ಕಡೆ ಹೋಗೋಣ. ಬಟ್ ಎನಿಮಿ ಎನಿಮಿ ಏ ಏ ಏ ಎಲ್ಲಿ ಎಲ್ಲಿ ಓಹೋ ಮ್ಯಾಲೆ ಅಲ ಇವನೊಂದು ಫ್ಯಾಕ್ಟ್ರಿ ಟಾಪ್ನಾಗ ಹೋಗಿ ಫೈಟ್ ಆಡ್ಬೇಕು ಈಗ ನಾ. ಈಗ ಸಾಯಿಲ್ ಎಸ್ ಪಿ ಕಕಾ ಇಲ್ಲಿ ಗ್ರೋಜಾ ಇದ್ರಾಗ ಅದಾರ ಗೈಸ್. ಕ್ಲಾಕ್ ಟವರ್ನಾಗ ಸುಮ್ಮನೆ ಬಂದಿರಿ. ಕ್ಲಾಕ್ ಟವರ್ನಾಗ ಇನ್ನೂ ಇಬ್ರು ಅದಾರ. ಎಲ್ಲದಾನ ಎಲ್ಲದಾನ ಕಾಣತಾನೇನು? ಆ ಇಲ್ಲದ ನೋಡು. ಏ ಸಾಯಿ ನಿಮ್ಮ ಅವನ ಸಾಯ್ಲಿ, ಏ ಏ ಏ ಸಾಯ್ಲಿ ಭಾಡ್ಯಾನ ಮಗನ ತಗೋ. ಇದ್ರಾಗಂತೂ ಬೀಳುದಿಲ್ಲ ಬಿಡ ಹೆಡ್ ಶಾಟ. ಬರ್ರಿ ಈಗ ಈಗ ಫ್ಯಾಕ್ಟ್ರಿಗೆ ಹೋಗೋಣ. ಆ ಒಂದು ಕಿಲ್ ಬಂತಿಲ್ಲು.
ಓ ಗೋನವನು ರಿವೈವ್ ಮಾಡ್ಯಾರಿ ಅವಂಗ. ಸಾಯ್ಲಿ ಬಾಡ್ಯಾನ ಮಗನೇ, ನೀ ಇನ್ನೊಮ್ಮೆ ಸಾಯ್. ಹಾ ಸಾಯ್, ಇನ್ನೊಮ್ಮೆ ಸಾಯ್, ಸಾಯ್ಲಿ ಕಿಲ್ ಬಾಲಿ ಬಾಡ್ಕೋ ಕಿಲ್ ಬಾಲಿ. ಹಾ ಮತ್ತೆ ನಿಮಗೆ ಓ ಇಲ್ಲದಾರು ಇಲ್ಲದಾನು ಇಲ್ಲದಾನು ಇಲ್ಲದಾನು. ಸಾಯ್ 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 ಬಾಡ್ಕೋ ಸಾಯ್ಲಿ. ಅಯ್ಯೋ ಗ್ರೋದಾಯಕ್ ಸಾ ನೀನು ಉಪ್ಪಿಟ್ಟು ಶೇಂಗಾ ತಿನ್ನತಿಲ್ಲೋ ಯಪ್ಪ. ಸಾಯ್ಲಿ ಸಾಯ್ಲಿ. ಒಗ್ಗೋ ನಾವು ಓಡೆ ಹೋದ ಲೇವ, ಓಡೆ ಹೋದ ಲೇವ. ಸಾಯ್ ಸಾಯ್ ಸಾಯ್. ಏಯ್ ಕಿಲ್ ಚೋರಿ, ಏಯ್ ಕಿಲ್ ಕಿಲ್ ಚೋರಿ. ಓಪಿ ಇವನು ಹೋದ ಸಿಗಿರಿ ಗೈಸ್. ಇವನ್ ಪೂರ ಕಿಲ್ ಬಂತೇನ? ಏ ಸಾಯಿಲ್ದ್ ಬಂತ, ಇವಂದು ಬಂದಿಲ್ಲ ತಡ್ರಿ ಗೈಸ್, ಇವಂದು ಬಂದಿಲ್ರಿ ಗೈಸ್. ಹಾ ಸಾಯಿಲ್ದ್ ಬಂತ ನೋಡ್ರಿ, ಅಲ್ಲಿ ಅದಾನವ ಭಾಡ್ಯಾನ ಮಗ. ಏ ಸಾಯ್ಲಿ ಓಪಿ ಬಂದ ಬಿಡ್ರಿ. Let's go guys. ಇಲ್ಲಿ ನಮ್ದು ಹದಿಮೂರು ಕಿಲ್ ಆಗೈತಿ. ಓಪಿ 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 ಭಾಳ ಜಗ್ ಜನ ಅದಾರ್ರಿ ಇಲ್ಲಿ, ಮುಕ್ಳರಂಗ್ ಜನ ಅದಾರ್ರಿ. ಹಾ ಇನ್ ಮ್ಯಾಲ ಹತ್ತಬೇಕನ, ಇನ್ನು ಮಿಲ್ ಮ್ಯಾಲ ಹತ್ತಿಲ್ಲ ಅಂದ್ರೆ ಆಗುದಿಲ್ಲ. ಹಾ ಆಹಾ ಹಾ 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 ಮ್ಯಾಲ ಹತ್ತಬೇಕನ, ಹಿಂಗಾದ್ರ ಆಗುದಿಲ್ಲ. ಇವ್ರು ಚಡ್ಡಿ ಹರ್ಯಾಕಂತೂ ಹತ್ತಬೇಕ. ಏ ಯಾರ್ಲೆ ಅವ ಮ್ಯಾಲೆ ಶಾಣ್ಯಾಗ? ಆ ಹುಲಿ ಹುಲಿ ಏ ಹುಲಿ ಸಾಯ್. ಹಾ ನಿಮ್ಮ ಅವನ ಹೂವ ಇನ್ನ ಯಾವಾಗ ಬಂದಿಲ್ಲ? ಏ ಮಾಡ್ಕೋ. ಓ ಪಿ ಟೀಮ್ ಐಪೋರ್ಟ್ ಆದ್ರ ಇಲ್ಲೋಬ ಇನ್ನೊಬ್ಬ ಏನಿವ ಅದಾನ. ಸಮಾಧಾನ ಕಾಕ, ಸಮಾಧಾನ, ಶಾಂತಿ ಸಮಾಧಾನ ಇರ್ಬೇಕು ಜೀವಕ್ಕ. ಹಾ ಅಂದಾಗ ಉದ್ಧಾರ ಆಕಿ, ಇಲ್ಲಾಂದ್ರ ಹೇಲ್ ತಿಂತಿ ಬಾಡ್ಕೋ. ಹಾ ಬಾ ಬಾ ಬಾ, ನಿನಗೂ ಐತ್ ಬಾ ನಿನಗೂ. ಓ ಹುಲಿ ಏ ಸಾಯ್ಲಿ ಯಪ್ಪ. ಅಜಯ್ ಕಿಂಗ ಎಟ್ರ ಹೊಡಿಬೇಕು ನಿನಗ? ಹಾ ಅಲ್ಲೂ ಅಲ್ಲೂ ಹೊಡ್ತಾ ತಿಂದಿ, ಇಲ್ಲೂ ಹೊಡ್ತಾ ತಿನ್ನತಿ, ಎಲ್ಲಾ ಕಡೆ ಹೊಡ್ತಾ ತಿನ್ನೋದು ಭಾಳ ಆಗೈತಿ ನಿಂದ. ಹಾ ಏನ್ ರೀ ಗೈಸ್ ಇದು? ಇಲ್ಲೆಲ್ಲ ಮುಗ್ದ ಮುಗ್ಸೇ ಬಿಟ್ಟಿರಿ ಗೈಸ್ ನಾ. ಹಾ ಫ್ಯಾಕ್ಟ್ರಿ ಫುಲ್ ಖಾಲಿ ಖಾಲಿ ಟಾಲಿ ಟಾಲಿ ಆತ್ ನೋಡ್ರಿ. ಹಾ ಮತ್ತೆ ಯಾರ ಎನಿಮಿ ಇದ್ರೆ ಈಗ ಹೊರಗೆ ಬಂದ್ರಿ ಏನ? ನಿಮ್ಮವ್ರ ಹೆದರ್ಸ್ಬ್ಯಾಡ್ರಿ ನನಗೆ, ಚಡ್ಡ್ಯಾಗ ಹುಚ್ಚಿ ಹೋಗೋದನ್ನ ಮೊದಲ ನಂದು ನನಗೆ ಆಗುದಿಲ್ಲ, ಬರೀ ಒಬ್ಬ ಅದೇನಿ. ಬರೀ ಗೈಸ್ ಕೆಳಗೆ ಹೋಗುನ ಈಗ. ಕೆಳಗೆ ಯಾರ ಹುಲಿ ಆವಾಜ್ ಗಿವಾಜ್ ಮಾಡೋದೈತೆನ? ಯಾರ ಯಾರ ಮಾಡತ್ತೀರೋನು? ಇಲ್ಲೇ ಇಲ್ಲೇ ಇಳುನ್ ಬರ್ರಿ ಗೈಸ್, ಇಲ್ಲೇ ಇಳುನ್. ಯಾರ್ಲೇ? ಓ ವಾ ಬಂದಾರ. ಓ ಯಪ್ಪ ತಡಿ, ಓ ತಡಿ, ಓಪ ಯಪ್ಪ, ಯಾ ನಮನೆ ಮುಂದೆ ಬರ್ತೀವಿ ಓ ಮಾರಾಯ. ಹೊಟ್ಟಿಗೆ ಅನ್ನ ತಿಂತಿ, ಚಗಣಿ ತಿಂತಿ. ಬರಾಕತ್ತಾನಲ್ಲೋ ಇವ, ಈ ಕಡೆ ಬರಾತನಲ್ಲ. ಹೌದಲೇ? ಹಾ ಹೌದಾ ಹೌದಲೇ ಮಗನ. ಆ ಎಲ್ಲಿ ಹತ್ತಾತೇನು ಹೋಗ್ಲು ಎಲ್ಲ. ಆ ಓ ಓ ವಾ ವಾ ವಾ, O P head shot, O P, let's go. ಹಾ ಈ ಥರ ಹೆಡ್ ಶಾಟ್ ಗಿಡ್ ಶಾಟ್ ಬಿದ್ರೆ ಐತಿಲ್ಲದ ಅವನವನು. ಬರ್ರಿ ಗೈಸ್, let's go. ಮತ್ತೊಬ್ಬ ಎನಿಮಿ. ಆ ಓ ಇಲ್ಲ ನಾನೇನ. ಓ ಮೈ ಗಾಡ್, ಸಾರಿ ಬ್ರೋ, ನಿನ್ನ ನಸೀಬ್ ಗಾಂಡು ಐತಿ, ಸಾರಿ. ಹದಿನೆಂಟು kill O P, let's go. ಇನ್ನೂ ಆರು ಜನ ಅದಾರಿ ಗೈಸ್. ಏನ್ ಆಕೈತಿ ನೋಡು ನೋಡು ನೋಡು. ಇದು ಇದು ಹೆಂಗ್ ಮುರಿಲಿ ರೀಪ ಆ ಕಡೆ ಹೋಗ್ಬೇಕಂದ್ರೆ. ಏ ತಡಿ ಓ ತಡಿ, ಏ ಶೆಟ್. ಏ ಬಾಡ್ಯಾನ ಮಗ ಇವ್ ಏನ್ ಗ್ಲೂವೆಲ್ ಹಚ್ಚಿದಲ್ಲಿ. ಎಸ್ ಕೆ ಶುಭಮ್ಮ ಅಂತೂ ಇಂತೂ ರಿವೇಜ್ ತೊಗೊಂಡರಿ ಬಾಡ್ಯಾನ ಮಗ. ಶೆಟ್. ಬರೀ ಗೈಸ್, ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಅರವತ್ತೊಂಬತ್ತು ಪ್ಲಸ್ ಆತ್ರಿ ಗೈಸ್. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಟಾಟಾ ಬಾಯ್, ಟೇಕ್ ಕೇರ್, ಜೈ ಕರ್ನಾಟಕ.